ಇದು ಸತ್ಯದ ಬೆಳಕು ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ಪಟ್ಟಣದ ವೈರಕ್ತ ಮಠದಲ್ಲಿ ರುದ್ರಮುನಿ ಶಿವಯೋಗಿಗಳ ಸ್ಮರಣೆ ಮತ್ತು ಮುರುಗೇಂದ್ರ ಸ್ವಾಮೀಜಿ ಪ್ರಥಮ ಪುಣ್ಯರಾಧನೆ ಹಾಗೂ ಧರ್ಮಸಭೆ ಕಾರ್ಯಕ್ರಮ ನಡೆಯಿತು ಊರಿನ ಗಣ್ಯ ವ್ಯಕ್ತಿಗಳು ಮತ್ತು ಪೂಜ್ಯರು ಮುರುಘೇಂದ್ರ ಸ್ವಾಮೀಜಿ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ ಮತ್ತು ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿದರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಈರಣ್ಣ ಪಟ್ಟಣ ಶೆಟ್ಟಿ ಅವರು ಮಾತನಾಡುತ್ತಾ ಈ ಭಾಗದಲ್ಲಿ ಪ್ರವಚನ ಭಾಸ್ಕರ ಸ್ವಾಮಿಗಳೆಂದೇ ಪ್ರಸಿದ್ಧಿ ಪಡೆದ ಸ್ತ್ರೀಗಳು ಸದಾ ಜನರ ಮನಸ್ಸಿನಲ್ಲಿದ್ದಾರೆ ಮಠ ಮಾನ್ಯಗಳು ಅಭಿವೃದ್ಧಿ ಹೊಂದಲು ಭಕ್ತರ ಸಹಕಾರ ಅವಶ್ಯ ಎಂದರು ಸಾನಿಧ್ಯವನ್ನು ವಹಿಸಿದ್ದ ಬಸವನ ಬಾಗೇವಾಡಿಯ ಹಿರೇಮಠದ ಶಿವಪ್ರಕಾಶ ಶಿವಾಚಾರ್ಯ ಸ್ವಾಮೀಜಿಯವರು ಮಾತನಾಡಿ ಮುರುಘೇಂದ್ರ ಸ್ವಾಮೀಜಿ ಎಲ್ಲರನ್ನು ಪ್ರೀತಿಸುವಂತವರು ಆಗಿದ್ದರು ಅದಕ್ಕೆ ಇಂದು ಎಲ್ಲರ ಮನದಲ್ಲಿ ಇದ್ದಾರೆ ಬಸವ ಪುರಾಣ ಪ್ರವಚನ ಅದ್ಭುತ ಪ್ರವಚನಕಾರರು ಅವರಾಗಿದ್ದರು ಎಂದರು ಶ್ರೀ ಮುರುಘೇಂದ್ರ ಸ್ವಾಮೀಜಿಯವರ ಕುರಿತು ಅನೇಕ ಪೂಜ್ಯರು ವಿಸ್ತಾರವಾಗಿ ಮಾತನಾಡಿದರು ಇದೇ ಸಮಯದಲ್ಲಿ ಅಭಿನವ ಮೃತ್ಯುಂಜಯ ಸ್ವಾಮೀಜಿ సద్దలింగ మహాస్వమీజి జగదీశ్ కొట్టరశెట్టి సంగనగౌడ చిక్కొండ ఎస్ఎస్ జల్కి జగదేవి గుండళ్ళి నీలు నాయక్ బసవరాజ్ హరివాల్ అనేక ఊరిన ముఖండరు అనేక భక్తరు ఉపస్థితరారు వజ్రాక్ష న్యూస్ రిపోర్ట్ మహబూబ్ గుంత్కల్ బసవన బాగావాడి காரி ம்ீட் கேன் முந்திர ரோடு அட்ட நோட் ಬಿಡ್ತಾರೆ ಎಡಕರ್ ನೋಡ್ಬೇಕು ಬದುಕರ್ ನೋಡ್ಬೇಕು ಎಡಕು ನೋಡಕಾಗಲಿಲ್ಲ ಬಡಕು ನೋಡಕಾಗಲಿಲ್ಲ ಅಂದ್ರೆ ನೆಟ್ಟ ನಡು ನಿನ್ ಮುಂದೆ ಒಂದು ಸೆಂಟರ್ ಒಂದು ಗ್ಲಾಸ್ ಆಗಿರ್ತಾರೆ ವಿಚಾರ ಮಾಡ್ಕೊಂಡು ಹೋಗ್ತಿದ್ದೀನಿ ಯಾಕೆ ಹೇಳಾಕತ್ತೀನಿ ಅಂದ್ರೆ ನಿಮ್ಮ ಗಾಡಿ ರೋಡ್ ಒಳಗ ಬಾಳ ಚೆಂದ ಹೋಗ್ಬೇಕಾಗಿತ್ತು ದೊಡ್ಡ ಗ್ಲಾಸ್ ನಾಗ ಬರ ಮುಂದೆ ಆಟ ನೋಡ್ಕೊಂತ ಹೊಂಟ್ರೆ ಅದು ಯಾವಾಗ ಹೋಗಿ ಆಕ್ಸಿಡೆಂಟ್ ಆಗ್ತದೆ ಹೇಳಕಾಗಂಗಿಲ್ಲ ಎಕ್ಸಿಡೆಂಟ್ ಆಗ್ಬಾರ್ದು ಅಂತಂದ್ರೆ ಎದಕ್ ಯಾವ ಬರಾಕತ್ತಲ್ಲ ಬದಕ್ ಯಾವ ಬರಾಕತ್ತಲ್ಲ ಹಿಂದ್ ಯಾವ ಬರಾಕತ್ತಲ್ಲ ಇದನ್ನ ನೋಡ್ಕೊಂಡು ಯಾವ ಹೊಕ್ಕಾರ ಅವಾಗ ಮಾತ್ರ ಗುರಿ ಚಾಂದ ಹೋಗಿ நம்ம முன்னாடி அவ மாத்திர குறிமுட்ட காரணத்தை ஆறு திங்க புராணம் தாக்கத்துல இருக்கும் அது முருகேந்திர மகாஸ்வாமி மாற்றமா ಬಹುಶಃ ಎಲ್ಲರೂ ಕೂಡ ಮಾತಾಡ್ತಾರೆ ಆದ್ರೆ ಬೆಟಗಿನ ವಚನಗಳನ್ನು ಬಿಡಿಸುವಂತಹ ಶಕ್ತಿ ಬೇಕಲ್ಲ ಒಬ್ಬೊಬ್ಬರಲ್ಲಿ ಒಂದೊಂದು ಕಲಾ ಇರುತ್ತದೆ ಈಗ ಕರ್ಣ ಹಸಿಗೆ ಅನ್ನುವಂತಹ ಪ್ರವಚನ ಅಂದಾಗ ನಮ್ಗೆ ನೆನಪಿಗೆ ಬರೋದೆ ವಚನ ಶಿಲಾ ಮಂಟಪದ ರವರಿಗಳಾದ ಚನ್ನ ಬಸವ ಕಪ್ಪುಗಳು ಬಸವ ಪುರಾಣ ಅಂದಾಗ ನಮ್ಗೆ ನೆನಪಿಗೆ ಬರೋದ್ಯಾರು ಮುರುಗೇಂದ್ರ ಮಹಾಸ್ವಾಮಿ ಅದರೊಳಗನ್ನೂ ಸಹಿತ ಅಲ್ಲಮ್ಮ ಪ್ರಭುಗಳ ಬೆಡಗಿನ ವಚನಗಳನ್ನು ಅವ್ರ ಬಾರಿ ಒಳಗ ಅವ್ರು ಯಾವಾಗೋ ಒಂದು ಕಡೆ ಮಾತಾಡೋದನ್ನ ಕೇಳಿದ್ದೆ ಮುಳ್ಳಿಗೆ ಮುಳ್ಳಿ ಹಚ್ಚಿ ಬರಕ್ ಹೋಗುದು ಅಂತ ಹೇಳ್ತಿದ್ರು ಅವರು ಮುಳ್ಳಿಗೆ ಮುಳು ಹಚ್ಚಿ ಬರಕ್ ಹೋಗುದು ಅಂತ ಮುಳ್ಳಿಗೆ ಮುಳು ಹಚ್ಚಿ ಬರಕ್ ಹೋಗುದು ಅಂತ ಹೇಳ್ತಿದ್ರು ಅವ್ರಿಗೆ ಅಲ್ಲಮ್ಮನ ವಚನ ಇದು ಬೆಡಗಿನ ವಚನ ಇದು ಮತ್ತವ್ರು ಹೇಳ್ತಿದ್ರು ಬಂದ್ರೆ ಬರಂಗಿಲ್ಲ ಮುಳ್ಳಿಗೆ ಮುಳ್ಳು ಮುಳ್ಳಿ ಬರಕ್ ಹೋಗುದು ಅಂತಂದ್ರೆ ಏನು ಅಂತ ನಾವು ಕೇಳಿದಾಗ ಅವ್ರು ಹೇಳುತ್ತಿ ಎಂತ ಏನು ಬೆಳಿತಿದ್ರಲ್ಲ ರೈತರು ಆ ರೈತ ಮುಳ್ಳು ಬದನೆಕಾಯಿ ಹಚ್ಚಿದ ಇನ್ನೊಬ್ಬರು ಅದನ್ನ ಹರ್ಕೊಂಡು ಹೋಗಬಾರದು ಅಂತ ಕೊಟ್ಟು ಅದಕ್ಕೆ ಮುಳ್ಳಿಗೆ ಬೆಲೆ ಹಾಕಕ್ಕೆ ಹೋಗಿದ್ರಂತ ಅದಕ್ಕೆ ಮುಳ್ಳಿಗೆ ಮುಳ್ಳು ಹಚ್ಚಿ ಅಂತ ಹೋಗ್ ಹೇಳ್ತಿದ್ರು ಅವರು ಭಯ ಕೇಳಿ మట్రమే బాగే ప్రతి వర్ష ప్రవచన హేత్త ప్రతి ఒక్క తయారీ ತಾವೇ ಪ್ರವಚನವನ್ನು ಹೇಳಿದರು ಆರು ತಿಂಗಳವರಿಗೆ ಬಸವಣ್ಣನ ಪ್ರವಚನವನ್ನು ಹೇಳಿದಾಗ ಆ ತಿಂಗಳವರಿಗೆ ಎಷ್ಟೊಂದು ಜಾಗೃತಿಯಾಗಿ ಬಸವಣ್ಣನಾಗಿ ಹೇಳಿ ಜನರಿಗೆ ಅಣ್ಣ ಬಸವಣ್ಣನ ಬಗ್ಗೆ ಸಾಕಷ್ಟು ವಿಚಾರಧಾರ ನಡೆಸಿಕೊಟ್ಟಂತಹ ಪೂಜೆ ಯಾರ ಅದು ಮುರುಗೇಂದ್ರ ಪೂಜಾರಿ ಅಂತ ನಾನು ಹೇಳಬೇಕಾಗ್ತಾ ಇದೆ ಆಮೇಲೆ